ನಮಸ್ಕಾರ ಎಲ್ಲರಿಗೂ, welcome to my Madeshwara Betta vlog. ಇದೇನು ನೋಡಾತಿರಲ್ಲ, ಇದು ಮಹದೇಶ್ವರ ಬೆಟ್ಟದ ಮಹಾದ್ವಾರ. ಇಲ್ಲಿ ಒಳಗೆ, ಇಲ್ಲಿಂದನ ಒಳಗೆ ಹೋಗೋದು ಬೆಟ್ಟಕ್ಕೆ, ಅಂದ್ರೆ ದೇವ್ರ ದರ್ಶನ ಪಡ್ಯಾಕ. ಇಲ್ಲೇ ಒಂದು ಮಾತೈತಿ, ಅಂದ್ರೆ ಏನೇ ನೀವು ಸಂಕಲ್ಪ ಇಟ್ಕೊಂಡ್ರು ಅದು ನೆರವೇರ್ತೈತಿ ಅಂಥೇಳಿ ನಾವು ಬೇಡ್ಕೊಂಡು ಸಂಕಲ್ಪ ಇಟ್ಕೊಂಡು ಮುಂದೆ ಹೋದ್ವಿ. ಅಲ್ಲಿ ಯಾಕಷ್ಟು ಜನ ಸೇರಿದ್ರು, ಅಲ್ಲಿ ಯಾಕೆ ಡಾನ್ಸ್ ಮಾಡತ್ತಿದ್ರು ಅಂದ್ರೆ ಅವರೆಲ್ಲ ದೇವ್ರ ದರ್ಶನಕ್ಕೆ ಪಾದಯಾತ್ರೆಯೊಳಗೆ ಹೋಗೋರಿದ್ರು. ಸೊ ಹಂಗಾಗಿ ಅವತ್ತು ರಾತ್ರಿ ಅವರಲ್ಲೇ ಪೂಜೆ ಸಲ್ಲಿಸಿ ನೆಕ್ಸ್ಟ್ ಮಾರ್ನಿಂಗ್ ಅವ್ರು ಹೋಗೋರಿದ್ರು.
ರೊಕ್ಕ ಕೊಡ್ತಾರಂತ.
ಮಹದೇಶ್ವರ ಬೆಟ್ಟ ಘಾಟ್ ಸೆಕ್ಷನ್ ಐತಲ್ಲ, ಭಾಳ ಸ್ಕೇರಿ ಅನಿಸ್ತೈತಿ. ಹಗಲಿ ಗೊತ್ತಿಲ್ಲ, ನೈಟ್ ಮಾತ್ರ ಭಾಳ ಸ್ಕೇರಿ ಅನಿಸ್ತು. ದೇವಸ್ಥಾನ ಹತ್ರ ಬಂದಂಗೆ ಏನು ವ್ಯೂ ಸಿಗ್ತೈತೆ ಗೊತ್ತಾ, ಮಸ್ತ್. ಅಷ್ಟು ಘಾಟ್ ಸೆಕ್ಷನ್ ಸ್ಕೇರಿ ಇದ್ರೂ ಅದನ್ನ ಒಂದು ವ್ಯೂ ನೋಡಿದ್ರೆ ಎಲ್ಲ ಮರ್ತು ಹೋಗ್ಬಿಡ್ತೈತಿ. ಆ ದೇವ್ರ ಅಂದ್ರೆ ಹುಲಿ ಮೇಲೆ ಕುಂತಿರ್ತಾನಲ್ಲ ಮಾದಪ್ಪ, ಅದನ್ನ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ ನಿಜ.
ನಾಟಕ ಭಾರಿ ಬಿಡ, ಇಲ್ಲೇ ಆರಾಮ್ ಮಕ್ಕೊಂಡು ನಾಟಕ ನೋಡೋದು. ವಾವ್, ಬ್ಯೂಟಿಫುಲ್. Male Madeshwara. ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ. ಗುಡಿ ವ್ಯೂ. ನಾವು ನೈಟ ಬಂದ್ವಿ, ರೀಚ್ ಆದ್ವಿ. ನೈಟ್ ವ್ಯೂ ಮಾತ್ರ ಮಸ್ತ್ ಐತಿ.
ನನ್ನ ಹಿಂದೆ ಕಾಣ್ಸಾತಿತ್ತಲ್ಲ ನೋಡ್ರಿ, ಅಲ್ಲಿ ಎಷ್ಟು ಓಪನ್ ಸ್ಪೇಸ್ನಾಗ ಎಲ್ಲ ಭಕ್ತಾದಿಗಳು ಉಳ್ಕೊಂತಾರ. ಅಲ್ಲೇ ಬೆಡ್ಶೀಟ್ ಅವೆಲ್ಲ ಸೇಲ್ ಮಾಡ್ತಾರ. ಸೊ ಎಲ್ಲರೂ ಅಲ್ಲೇ ಉಳ್ಕೊಂಡಿರ್ತಾರ.
ಮಸ್ತ್ ಐತಿ ಮಲೆ ಮಾದೇಶ್ವರನ ಬೆಟ್ಟ.
ರಾತ್ರಿ ಮಸ್ತ್ ಕಾಣಿಸ್ತೈತ್ ಬಿಡ ಮಲೆ ಮಾದೇಶ್ವರನ ಬೆಟ್ಟ. ಬ್ಯೂಟಿಫುಲ್. ಇದ ನೋಡ್ರಿ ಮಲೆ ಮಹದೇಶ್ವರ ಸ್ವಾಮಿ ಮಹಾಸನ್ನಿಧಿ. ನಾವು ರೀಚ್ ಆದಾಗ 9 ಗಂಟೆ ಆಗಿತ್ತ. ದರ್ಶನ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಕ್ಯೂ ಸಣ್ಣದಿತ್ತ. ಸೊ ಹಾಗಾಗಿ ನೈಟ ನಾವು ದರ್ಶನ ಮಾಡ್ಕೊಳಕ್ ಹೋದ್ವಿ.
ಈಗ ದರ್ಶನ ಸಿಕ್ತು ನಮ್ಗೆ. ಮುಂಜಾನೆ ಬಂದು ಹೊರಗಷ್ಟ ಹೋಗಿ ಬಂದ್ ಹೋಗಿ ನಮಸ್ಕಾರ. ಹಾ, ಅದ ಇಲ್ಲಿ ಹೊರಗೆ ಫೋಟೋ ಅದು ತಗೊಂತ ಹಿಂದಲ್ಲ.
ಅಪ್ಪಾಜಿ, ನೀರದ. ಎದ್ದ ಅದಕ್ಕೆ. So beautiful. ದರ್ಶನ ಮಾತ್ರ ನಂಬರ್ 1, ನಂಬರ್ 1. ಗಂಗಾ, ದರ್ಶನ ಹೆಂಗಾತ?
ಮಸ್ತ್. ಫೀಲಿಂಗ ಬಂದಿಲ್ಲ. ಎಷ್ಟು ಕ್ಯೂ ಒಳಗೆ ಹೊಂಟೇವ ಅನಿಸ್ಲಿಲ್ಲ.
ಭಾರಿ ಭಾರಿ ಮಸ್ತ್ ಇತ್ತು ಆಕ್ಚುಲಿ ದರ್ಶನ. ವಂಡರ್ಫುಲ್, ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಖುಷಿಯಿಂದ ಬಂದ್ವಿ ನಾವು. ಮಸ್ತ್ ಅಂದ್ರೆ ಮಸ್ತ್ ಆತು. ಬೆಸ್ಟ್ ದರ್ಶನ ಎಲ್ಲ. ಎಲ್ಲಾ ದರ್ಶನ ಚಲೋನ ಆಗ್ತಾವ. ಇದು ಎಲ್ಲಾರು ಹೊಟ್ಟಿ ತುಂಬೈತಿ, ಸುಮ್ನೆ ವೇಸ್ಟ್ ಆಕೈತಿ.
ಅಲ್ಲ, ಮತ್ತ್ ತಿನ್ನಾಕ ಆಗ್ಲಿಲ್ಲ ಅಂದ್ರ.
ಎಲ್ಲಾರು ಉಗೆ ಉಗೆ ಅನ್ಕೊಂಡ್ ದರ್ಶನ ಮಾಡಿದ್ರ ಚಲೋ ಅನಸ್ತು. ಫೀಲ್ ವಾಸ್ ವೆರಿ ನೈಸ್ ದರ್ಶನ. ಇನ್ನೊಂದ್ ಏನಂತಂದ್ರ ಅಷ್ಟು ಸ್ಕೇರಿ ಘಾಟ್ ಸೆಕ್ಷನ್ ಒಳಗ ಬಂದ್ರುನು ಮ್ಯಾಲ ಬಂದ್ ಕೂಡಲೇ ದರ್ಶನ ಮಾಡಿದ ಕೂಡಲೇ ಎಲ್ಲಾನು ಅದು ವೀವ್ ಐತಲ್ಲ,
ಅಂದ್ರ ಅಲ್ಲ, ಜೀವ ಬಾಯಾಗ ಇಟ್ಕೊಂಡ್ ಬಂದಿದ್ವಿ ನಾವ ಅಂತ ಅಂದ್ರ ಆ ಇದಕ್ಕ ಇಲ್ಲಿ ಬಂದ್ ಇವ ಅಮೇಜ್.
ಅಲ್ಲೇ ಮೇಲಿಂದಾನೆ ಆಕ್ಚುಲಿ ಅದು ವೀವ್, ಮಾದಪ್ಪನ್ ವೀವ್ ಜಸ್ಟ್ ವಾವ್. ಆಮೇಲೆ ದರ್ಶನ ಅಂತೂ ಅಲ್ಟಿಮೇಟ್, ಜಸ್ಟ್ ಅಲ್ಟಿಮೇಟ್, ಹೇಳಕ್ ಆಗತ್ತಿಲ್ಲ. We are so happy happy. ಬಿಸಿನೀರಿದ್ದಲ್ಲೇ ಹೋಗೋಣ ಬರ್ರಿ.
ಕಂಡಿರ್ಕೋದಿಲ್ಲ ನಾಳೆ.
ನಮ್ಮ ಅದ್ವಿಕ್ ನೋಡ್ರಿ, ಇದು ಹಚ್ಕೊಂಡು ವಿಭೂತಿ ಹಚ್ಕೊಂಡು ಎಷ್ಟು ಚಂದ ಕಾಣತಾನ.
ನಮಗ್ ನಿದ್ದಿನ ಬರ್ಲಿಲ್ಲಪ್ಪ. ಅದು ಒಂಥರ ಹಿಂಗ್ ಹಾಕ್ಯಾರಲ್ಲ, ಅದು ಸೇಮ್ ಮೈಸೂರ್ ಅರಮನೆ ಕಂಡಂಗ ಕಂಡ್ಬಿಡ್ತು ನಂಗೆ.
ಒಂದು ಇದು ತಗೋ ಕ್ಲಿಪ್, ಇದು ತಗೋ, ಅಲ್ಲೇ ಹಿಡಿ, ಚಾಲೂ ಐತಿ.
ಒಂದ್ ಸೆಕೆಂಡ್.
ಚಲೋ ಐತಿ ಬಿಡು. ಕಾಣೋದಿಲ್ಲ ಅದು.
ಮನಸ್ಸು ಮಾಡಿದ್ನಲ್ಲ, ಇಷ್ಟು ಕ್ಯೂಟ್ ಆಗ್ಬಿಟ್ಟಿ. ಅದಕ್ಕೆ ಖಾಲಿ ಮಾಡ್ಬಿಡ್ತೀರಿ ನೀವು. ತಡಿ, ತೆಗೆದು ಕೊಡ್ತಾನ. ಒಂದೇ ತಗೋರಿ, ಭಾಳ ಕೊಡಲ್ಲ ಅಂತಂದು ಕೊಡ ಅಂತಾನ.
ದರ್ಶನ ಮುಗಿದ್ಮೇಲೆ ನಾವು ರೂಮ್ ಹುಡ್ಕಾತಿದ್ವಿ ಬಿಸಿನೀರು ಇದ್ದಿದ್ದ. ಗುಡಿ ಹತ್ರನೇ ಇರೋ ರೂಮ್ಸ್ ಒಳಗೆ 800 ರುಪೀಸ್ ಅದು ಮೂರು ಜನಕ್ಕೆ ವಿತ್ ಬಿಸಿನೀರು ಇತ್ತು. ಸೊ ಹಾಗಾಗಿ ನಾವು ಮತ್ತೆ ಬೇರೆ ಕಡೆ ನೋಡಾತಿದ್ವಿ. ಅವಾಗ ನಮ್ಗೊಬ್ರು ಅಂಕಲ್ ಸಿಕ್ಕ್ರ. ಅವ್ರದ್ದು ಮನೆ ಒಳಗೆ ಹಿಂಗೆ ರೆಂಟ್ ಇತ್ತು, ಲೈಕ್ 24 ಅವರ್ಸಿಗೆ 800 rupees with hot water ಅಂತ ಹೇಳಿ. ಅದು ಮನೆ ಹೆಂಗೈತಿ ನೋಡ್ರಿ.
ತ್ರಿಬಲ್ ಬೆಡ್ರೂಮ್, ಬೆಡ್ ಹಾಕಿದಾರ, ನಾಲ್ಕು ಬೆಡ್. ಬಿಸಿ ನೀರು ಇರ್ತೈತೆ, ಹಾಟ್ ವಾಟರ್. ಸೊ ಹಂಗಾಗಿ we have chosen this. ಇದು ವಾಶ್ರೂಮ್ಸ್ ಚಲೋ ಐತಿ, ನಾಲ್ಕು ಬೆಡ್ ಅದಾವ, ಆರಾಮ್ ಸೇರ್ಬೋದು. ಇದು
ನಾವು ಆರಾಮಾಗಿ ಆ ರೂಮ್ ಒಳಗೆ ಸ್ಟೇ ಮಾಡಿದ್ವಿ ಮತ್ತು ನೆಕ್ಸ್ಟ್ ಮಾರ್ನಿಂಗ್ ದರ್ಶನಕ್ಕೆ ರೆಡಿ ಆದ್ವಿ.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಷ್ಟು ಡಾರ್ಕ್ ಕಾಣತಿ ನಾನು. ಇರಲಿ. ನಾವು ಈಗ ನಿನ್ನೆ ರಾತ್ರಿನೂ ದರ್ಶನ ತಗೊಂಡಿದ್ವಿ ಮಲೆ ಮಹದೇಶ್ವರಂದ. ಈಗ ಮಾರ್ನಿಂಗು ಹೊಂಟೇವಿ ದರ್ಶನ ತಗೊಳಕ. ನಿನ್ನೆ ನೈಟ್ ವ್ಯೂ ಮಾತ್ರ ಮಸ್ತ್ ಇತ್ತು, ದರ್ಶನನು just can't express in words ಹಂಗಿತ್ತ. Full ವೈಬ ಬೇರೆ ಇದೆ, ಎಕ್ಸ್ಪ್ಲೇನ್ ಮಾಡೋಕೆ ಬರಲ್ಲ. ಈಗ ನಾವು ಮಾರ್ನಿಂಗು ರೆಡಿಯಾಗಿ ದರ್ಶನ ತಗೊಂಡು ಬ್ಯಾಕ್ ಟು ಹುಬ್ಳಿ ಹೋಗ್ತೇವಿ. ಆನ್ the way ಒಳಗೆ, ಆನ್ the way ಅಲ್ಲ, ಒನಕೆ ಓಬವ್ವ ಮತ್ತು ಇನ್ನೊಂದು ಪ್ಲೇಸ್ ಐತಿ, ಅದನ್ನ ನೋಡೋ ವಿಚಾರ ಐತಿ. ಆದ್ರೆ ಅದನ್ನು ತೋರಿಸ್ತೇನೆ. ಇವತ್ತಿನ ವ್ಲಾಗ್ ಜಾಸ್ತಿ ಮಲೆ ಮಹದೇಶ್ವರನ ಬೆಟ್ಟದ್ದೇ ಇರ್ತೈತಿ. ಯಾರ್ಯಾರು ನೋಡ್ತಿರ್ತೀರಿ ಅವ್ರಿಗೂ ಎಲ್ಲ ಮಲೆ ಮಹದೇಶ್ವರ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಹೋಗಬೇಕಾದ್ರೆ ಸಿಗ್ತೀನಿ. ನಾ ಹಿಂಗೆ ರೆಡಿ ಆಗ್ತೀನಿ. ಲಂಗ ಡೌನಿ ಹಾಕೊಂಡೆ, ಪ್ಯಾಕಿಂಗ್ ಮಾಡ್ಕೊಂಡು ಹೊರಗೆ ಬಿದ್ವಿ. ಈ ಮನೆಯಿಂದ ವಾಪಸ್ ಹೊಂಟೇವಿ. ಮಲೆ ಮಹದೇಶ್ವರನ ಇನ್ನೊಂದ್ಸರಿ ದರ್ಶನ ತಗೊಂಡು ಬ್ರೇಕ್ಫಾಸ್ಟ್ ಮಾಡಿ ಹೋಗ್ಬಿಡೋದು. ನೋಡ್ರಿ, ಅಲ್ಲೆಲ್ಲ ಮಸ್ತ್. ಕುಂದ್ರೋದಲ್ಲಪ್ಪ, ಅದು ಜೇಜಿ ಅದ, ಎಲಿಫೆಂಟ್ ಅದ, ಸೂಪರ್ ಐತಿ ಎಲಿಫೆಂಟ್.
ಎಲಿಫೆಂಟ್ ತಗೋತಾಳಂತ.
ತಗೊಂಡ್ ಬಿಡ್ತಿ. ಎಷ್ಟು ರೂಪಾಯಿ ಅಂತ ಅದಕ್ಕೆ? ಜೇಜಿ ಅಮ್ಮ ಮಗ. ಜೇಜಿ ಎಲಿಫೆಂಟ್ ಬೇಕಂತ ಅಕ್ಕಿಗಂದೆ.
ಏ ಅಜ್ಜಿಗ್ ಚಿಲ್ಲರ ನಿನ್ ಕಡೆ ಐತಲ್ಲ ಪೈಸಾ, ಅಜ್ಜಿ ಕೊಡ. ಮಾರ್ನಿಂಗ್ ಇದ ಜಾಗದಾಗ ನೋಡ್ ಸವಿತಾ. ನಿನ್ನೆ ರಾತ್ರಿ ಈಗ ಕಟ್ಟಾತಾರ, ಪ್ಯಾಕ್ ಮಾಡತ್ತಾರ. ನಿನ್ನೆ ನೈಟ್ ಒಂದ್ ತೋರ್ಸಿದ್ನಲ್ಲ ನಾನು, ಇಲ್ಲೇ ನಾಟಕ ಟೈಪ್ ಏನೋ ಮನೋರಂಜನಾ ಕಾರ್ಯಕ್ರಮ ನಡೆಯತ್ತಿತ್ತು, ಅದ್ರದ್ದೆಲ್ಲ ಮಾರ್ನಿಂಗ್ ಪ್ಯಾಕ್ ಮಾಡ್ಯಾರ. ಇಲ್ಲೆಲ್ಲ ಜನ ಮಲ್ಕೊಂಡಿದ್ರು ನೈಟ್. ಇನ್ನ ಸ್ವಲ್ಪ ಜನ ಅದಾರ. ಮಲೆ ಮಹದೇಶ್ವರ ಸ್ವಾಮಿ ರಂಗಮಂದಿರ. ಎಲ್ಲಾರು ಜಪ ಮಾಡ್ಕೊಂಡು ಹೊಂಟಂಗ ಆಗಿತ್ತದು, ಉಗೆ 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 ಅನ್ಕೊಂತ. ಮಸ್ತ್ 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 ಮಸ್ತ್. ಇಲ್ಲಿಂದನ ಕೈ ಮುಕ್ಕೊಂಡ್ ಬಿಡ್ರಿ, ಯಾರ್ಯಾರು ನೋಡಾತಿರಲ್ಲ ಅವರೆಲ್ಲ ಕೈ ಮುಕ್ಕೊಂಡ್ ಬಿಡ್ರಿ. ಉಗೆ ಉಗೆ ಮಾದೇಶ್ವರ. ತೇರ್ ತೇರ್ ರೆಡಿ ಮಾಡತ್ತಾರ. ಆಲೆ ಎಷ್ಟು ರಶ್ ಐತ್ ನೋಡ. ಇಲ್ಲ ಇಲ್ಲ ಅದಾರ. ದರ್ಶನಕ್ಕೆ ಹೋಗೋಣ ಮತ್ತೆ ಇನ್ನೊಮ್ಮೆ. ಗಂಗಾ, ದರ್ಶನಕ್ಕೆ ಹೋಗೋದಾ ಇನ್ನೊಂದ್ಸರಿ? ರಶ್ ಐತಲ್ಲ, ಇನ್ನೊಂದ್ಸರಿ ದರ್ಶನ.
ಮಾರ್ನಿಂಗು ನಮ್ದು ದರ್ಶನ ಭಾಳ ಚಲೋ ಇತ್ತು. ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ, ಜಲ್ದಿನ ಬಂದ್ವಿ, ಮಾರ್ನಿಂಗು ಲೇಟ್ ಅನ್ನಿಸ್ಲಿಲ್ಲ. ಅದಾದಮೇಲೆ ನಾವು ಪ್ರಸಾದ ತಗೊಳಕ್ಕೆ ಹೋದ್ವಿ.
ನಮ್ಮ ಮನೆಯವ್ರು ಆಲ್ರೆಡಿ ತಿನ್ನಾತ. ಐದ್ ರೀತಿ ತಿನ್ನಾತ. ಯಾರು? ಅಯ್ಯೋ, ಮಸ್ತ್ ಕುಂತಿ ಬಿಡಮ್ಮ.
ಪ್ರಸಾದಕ್ಕೆ ಮಾರ್ನಿಂಗ್ ಪುಲಾವ್ ಇತ್ತು. ಟೇಸ್ಟ್ ಮಾತ್ರ ಇಷ್ಟು ಮಸ್ತ್ ಅಂದ್ರೆ ಎರಡೆರಡು ಸರಿ ಹಾಕಿಸ್ಕೊಂಡು ತಿಂದೇವು ನಾವು.
ನಾವು ಊಟ ಮಾಡಿ ಹೊರಗಡೆ ಬಂದ್ವಿ ಮಲೆ ಮಹದೇಶ್ವರನಾಗ. ಊಟ ಮಾತ್ರ ನಿಜ ಮಸ್ತ್ ಇತ್ತು. ಎರಡೆರಡು ಸರಿ, ಮೂರು ಮೂರು ಸರಿ ಹಾಕಿಸ್ಕೊಂಡು ತಿಂದೇವೆ ನಾವಂತೂ. ಪಲಾವ್ ಇತ್ತು ಬ್ರೇಕ್ಫಾಸ್ಟ್, ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಇದು ದಾಸೋಹ. ನಾವು ಎರಡೆರಡು ಮೂರು ಮೂರು ಸತಿ ತಿಂದ್ವಿ, ಮಸ್ತ್ ಇತ್ತು. ಅರ್ಧ ತಾಸು, 45 ಮಿನಿಟ್ಸ್ ನಾವು ಕ್ಯೂ ಹಚ್ಚಿದ್ವಿ ಊಟ ಮಾಡಾಕ, ಬ್ರೇಕ್ಫಾಸ್ಟ್ ಮಾಡಾಕ. ಬಟ್ ಅದು ಅಷ್ಟು ನಿಂತ್ರೂ ಪ್ರಸಾದ ಸಿಕ್ತು. ಲಾಡು ಪ್ರಸಾದ ಫುಲ್ ರಶ್ ಇದೆ. ಲಾಡು ಪ್ರಸಾದ ತುಂಬ ರಶ್.
ಸೊ ನಾವು ಲಾಡು ತೊಗೊಳಕ್ಕಾಗಲಿಲ್ಲ, ರಶ್ ಇತ್ತ, ಮತ್ತು ನೆಕ್ಸ್ಟ್ ಪ್ಲೇಸ್ ನೋಡ್ಬೇಕಿತ್ತ, ಹಾಗಾಗಿ ಹೋದ್ವಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇದಾಗಿತ್ತು ನನ್ನ ಮಹದೇಶ್ವರ ಬೆಟ್ಟ ವ್ಲಾಗ್ ನನ್ನ ಫ್ಯಾಮಿಲಿ ಜೊತೆ. ಹೋಪ್ ನಿಮಗೂ ಇಷ್ಟ ಆತು ಅನ್ಕೊತೀನಿ. ಮತ್ತು ನಾವು ಆ ದೇವರ ದರ್ಶನ ಪಡೆದು ಬಹಳ ಪ್ರಸನ್ನರಾದ್ವಿ. ಮತ್ತು ಲೈಕ್ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Till then, take care, bye bye.